ಯಾರಿಗೋಸ್ಕರ? ಹಾಂ ನೋಡಿ.
ಪಪ್ಪ.
ಸೊ ಇದನ್ನ ಅವರು ಇಷ್ಟಪಟ್ಟು ನಂಗೆ ಗೊತ್ತಿಲ್ಲದೇ ಹಾಕೊ ಬಂದಿದ್ದಾರೆ ಅಂತ ಏನಿಲ್ಲ. ನಾವು ಅಲ್ಲಿ ಹೋಗಿ ಇನ್ನೇನು ಶಾಪಿಂಗ್ ಮಾಡೋದು, ಮನೆಗೆ ಎಷ್ಟೊತ್ತಿಗೆ ಹೋಗೋದು?
ಹಾಂ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ ಸಂಡೇ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಟೈಮ್ ಒಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ತಿಂಡಿ ಮಾಡೋಣ ಅಂತ ಕ್ಯೂಟಿ ಮಾಡ್ತಾ ಇದ್ದಾಳೆ ಇವತ್ತು ತಿಂಡಿನ. ಸೊ ಎದ್ದಿದ್ದು ಸ್ವಲ್ಪ ಲೇಟು. ಸಂಡೇ ಅಂದರೆ ಹನಿಗೆ ರಜೆ ಇರುತ್ತಲ್ವ, ಸೊ ಯಾವುದೂ ಡಿಸ್ಟರ್ಬೆನ್ಸ್ ಇರಲ್ಲ, ಸೈಲೆಂಟಾಗಿ ಎಲ್ಲರೂ ಮಲ್ಕೊಂಡಿರ್ತೀವಿ. ಸೊ ಟೈಮ್ ಎದ್ದು ನೋಡಿದ್ರೆ ಟೆನ್ ತರ್ಟಿ ಆಗಿದೆ. ಓಕೆ, ಪರವಾಗಿಲ್ಲ, ನಾಳೆಯಿಂದ ಹೇಗಿದ್ದರೂ ಬೇಗ ಎದ್ದೇಳಲೇಬೇಕು. ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಬೇಗ ಬೇಗ ಎದ್ದೆಲ್ಲ ಕೆಲಸ ಮಾಡ್ಕೊಬೇಕು, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು. ಹಾಗಾಗಿ ಇವತ್ತೊಂದಿನ ಲಾಸ್ಟ್ ಡೇ ಅಂತ ಹೇಳ್ಬೋದು, ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ದೇಳೋದು. ಒಂದು ಟೂ ಮಂತ್ಸಿಂದ ಇದೇ ರೊಟೀನ್ ಆಗಿತ್ತು. ಸೊ ಲೇಟಾಗಿ ಮಲ್ಕೊಳ್ಳೋದು, ಲೇಟಾಗಿ ಎದ್ದೇಳೋದು. ಬನ್ನಿ, ಇವತ್ತಿನ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಗೋಗುತ್ತೆ ಗೊತ್ತಿಲ್ಲ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕೊನೆ ತನಕ ವೀಡಿಯೋ ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಕ್ಯೂಟಿ ಅವರು ಕಿಚನಲ್ಲಿದ್ದಾರೆ ನೋಡಿ ಇಲ್ಲಿ. ಅವ್ರ ಪಪ್ಪಗೋಸ್ಕರ ಏನೋ ಮಾಡಿಕೊಡ್ತೀನಿ ನಾನೇ ಟಿಫನ್ ಅಂತ ಹೇಳಿದ್ರು. ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ನಾನು ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಹಾಗೆಯೇ ಟೊಮೆಟೊ ಗೊಜ್ಜು ಮಾಡಿದ್ವು, ಅದನ್ನು ತಿಂದ್ಕೊಳ್ಳೋಣ ಇವಾಗ ಅಂತ. ಹೇಗಿದ್ರು ಆಫ್ಟರ್ನೂನ್ ನಾನ್ ವೆಜ್ ಮಾಡಲೇಬೇಕು. ಸೊ ಇವಾಗ ಇರೋದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಕ್ಸ್ಟ್ರಾ ಏನೂ ಮಾಡೋದಕ್ಕೆ ಹೋಗಲಿಲ್ಲ ಟಿಫನು. ನೈಟ್ ಮಾಡಿದ್ದು ರೈಸು ಎಲ್ಲ ಹಾಗೆ ಮಿಕ್ಕಿತ್ತು. ಸೊ ಅದನ್ನೇ ಇವಾಗ ಖಾಲಿ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಒಳ್ಳೆ ನಾನ್ ವೆಜ್ ಬ್ಯಾಟಿಂಗ್ ಮಾಡೋದು. ಬನ್ನಿ, ನಮ್ಮ ನಮ್ಮ ಮಗಳು ಅವ್ರ ಅಪ್ಪಂಗೋಸ್ಕರ ಏನು ಮಾಡ್ತಾಯಿದ್ದಾಳೆ ಅಂತ ನೋಡೋಣ. ಫುಲ್ ಏನೋ ಆವಾಗಲೇ ಎದ್ದು ಫುಲ್ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ. ಸೊ ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಂಡೇ ಸ್ಪೆಷಲ್ ಏನು ಮಾಡ್ತಾ ಇದ್ದೆ ಕ್ಯೂಟಿ?
ಹಾಂ, ಎಗ್ ಆಮ್ಲೆಟ್.
ಏನು ಯಾರಿಗೋಸ್ಕರ? ಹಾಂ ನೋಡಿ, ಫುಲ್ ಪಪ್ ಕಂಪ್ಲೀಟ್ ಪಪ್ಪ ಮಗಳು ಪಪ್ಪಗೋಸ್ಕರ ಎಗ್ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದಾಳೆ.
ಪಪ್ಪ.
ಸೊ ಎಲ್ಲ ಇಲ್ಲಿಲ್ಲೇ ಫುಲ್ ಹಾಕ್ಕೊಂಡು ಹ್ಞೂ ನಾನು ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದನ್ನು ಇಟ್ಕೊಂಡಿದ್ದೀನಿ.
ಎತ್ತಾಕ್ತೀನಿ.
ದೋಸೆ ಹಾಕ್ಕೊಡ್ಬೇಕು ಬೇರೆ ನಮಗೆಲ್ಲ ದೋಸೆ. ಇದ್ರ ಮೇಲೆಲ್ಲ ಫುಲ್ ಗಲೀಜು ಮಾಡಿಕೊಂಡು ಅಪ್ಪಂಗೆ ದೋಸೆ ಹಾಕ್ಕೊಡ್ತಾ ಇದ್ದಾಳೆ. ಹ್ಞೂ ಕಿಚನ್ನ ಕ್ಲೀನಾಗಿ ಇಟ್ಕೊಂಡು ಅಡುಗೆ ಮಾಡಿಕೊಡ್ಬೇಕು.
ಹ್ಞೂ,
ಹಾಂ
ಕ್ಲೀನಾಗಿ ಇಟ್ಕೊಂಡಿದ್ದೀನಿ.
ನೋಡಲ್ಲಿ ಎಲ್ಲ ಅಲ್ಲಲ್ಲೇ ಹರ್ಕೊಂಡಿದ್ಯಾ?
ಈಗ ಎತ್ತಿಕ್ತೀನಿ.
ಹ್ಞೂ ಮಾಡಬೇಕಾದ್ರೆ ಎತ್ತಿಕೊಂಡ್ರೆ ರಿಸ್ಕೇ ಇರಲ್ವಾ? ಹ್ಞೂ ಏನಪ್ಪ, ಮಾಡಬೇಕಾದ್ರೆ ಎತ್ತಿಟ್ಟಿದ್ರೆ ರಿಸ್ಕೇ ಇರಲ್ವಾ?
ಹ್ಞೂ, ಮಾಡಬೇಕಾದ್ರೆ ಎತ್ತಿಟ್ಕೊಂಡ್ರೆ ಮತ್ತೆ ಗಲೀಜು.
ನನ್ನ ಮಗ ನೋಡಿ ಕಾರ್ನ ಎಲ್ಲಿ ಪಾರ್ಕ್ ಮಾಡಿದ್ದಾನೆ ಅಂತ. ಹಾಂ
ಯಾರು ಹೊಡೆದಿದಂದ್ರೆ ಅಮ್ಮ ಹಿಂಗೆ ಬಾಡಿಸ್ತು ನಂಗಂತ.
ಬಾಸಿ.
ಪಾಸ್ತ ಮಗನೇ, ಯಾರು ಬಾರಿಸಿದ್ದು? ಯಾವಾಗ? ಮೂತಿ ನೋಡು ಮೂತಿ.
ಬಾಬಸಿ ಅತ್ತ ಮನೆ ಕರ್ಕೋತೀನಿ, ಬಾಬಸಿ ಅತ್ತ ಮನೆ ಕರ್ಕೋತೀನಿ, ಎತ್ಕೊಂಡು ಎತ್ಕೊಂತೀನಮ್ಮ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ Dmart ಹೋಗೋಣ ಅಂತ ನಾನು ಅನಿ ರೆಡಿ ಆಗಿದ್ದೀವಿ. ಸೊ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆಲ್ಮೋಸ್ಟು ಗ್ರಾಸರೀಸ್ ಎಲ್ಲ ಖಾಲಿ ಆಗಿದೆ, ಹಾಗಾಗಿ ಎಲ್ಲ ಒಂದೇ ಸಲ ತೊಗೊಬರೋಣ ಅಲ್ಲೇ ಹೋಗಿ ಅಂದ್ಬಿಟ್ಟು. ಸೊ ಇವಾಗ ನಾನು ಅನಿ ಹೊರಟಿದ್ದೀವಿ. ಸೊ ಅನಿನು ನಾನೇ ಇವತ್ತು ಟ್ವಿನಿಂಗ್. ಸೊ ಇದನ್ನ ಅವರು ಇಷ್ಟಪಟ್ಟು ನಂಗೆ ಗೊತ್ತಿಲ್ಲದೇ ಹಾಕೊ ಬಂದಿದ್ದಾರೆ ಅಂತ ಏನಿಲ್ಲ, ನಾನೇ ಫೋರ್ಸ್ ಮಾಡಿ ಅನಿ ಪ್ಲೀಸ್ ಅನಿ ನಾನು ಯೆಲ್ಲೋ ಕಲರ್ ಹಾಕೊಂಡಿದ್ದೀನಿ, ನೀನು ಯೆಲ್ಲೋ ಕಲರ್ ಹಾಕೋ ಅಂತ ಫೋರ್ಸ್ ಮಾಡಿ ಹಾಕ್ಸಿರೋದಿದು. ಸೊ ಬನ್ನಿ ಹೊರಡ್ತಾ ಇದೀವಿ ಇವಾಗ. ಸೊ ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ, ಹಾಗೆ ಏನೇನೆಲ್ಲ ತೊಗೊಬರ್ತೀನಿ ಅಂತ ಬಂದಮೇಲೆ ತೋರಿಸ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ಇದೆ ಶಾಪಿಂಗು. ಸೊ ಇವತ್ತು ನಮ್ಮ ಮನೆ ಜಾಬಿಗೆ ಕತ್ರಿ ಬೀಳೋದಂತೂ ಗ್ಯಾರಂಟಿ. ಸೊ ಈ ಮಂತು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಕೂಲ್ ಅಡ್ಮಿಷನ್ಸು ಮತ್ತು ನಾಳೆಯಿಂದ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕಾಗತ್ತೆ, ಹಾಗಾಗಿ ಅದಕ್ಕೆ ಬೇಕಾಗಿರೋದೆಲ್ಲ ಸಾಮಾನುಗಳನ್ನೆಲ್ಲ ತಂದು ರಿಫಿಲ್ ಮಾಡ್ಕೊಬೇಕು. ಸೊ ಒಂದು ಮಂತಿಗೆ ಆಗೋಷ್ಟು ಸಾಮಾನು, one month or two months, ಒಂದು ಟೂ ತ್ರೀ ಮಂತ್ಸ್ಗೆ ನಾವು ಒಂದು ಸಲ ಹೋಗೋದು Dmart ಗೆ. ಎವ್ರಿ ಮಂತ್ ಹೋಗ್ತಾ ಇಲ್ಲ ಇವಾಗ, ಮೊದಲು ಎವ್ರಿ ಮಂತು ಹೋಗ್ತಾ ಇದ್ವು, ಬಟ್ ಇವಾಗ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ನಾನು ಹೋಗಿದ್ದು, ಅದಾದಮೇಲೆ ಇವತ್ತೇ ಹೋಗ್ತಾ ಇರೋದು. ಸೊ ಎಲ್ಲ ಐಟಮ್ ಕಂಪ್ಲೀಟಾಗಿ ಖಾಲಿಯಾಗಿದೆ, ಹಾಗಾಗಿ ಒಂದೇ ಸಲ ಇವತ್ತು ಹೋಗ್ಬಿಟ್ಟು ಎಲ್ಲ ತೊಗೊಬಂದು ರಿಫಿಲ್ ಮಾಡ್ಕೊಬೇಕು. ಬನ್ನಿ ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ, ಹೇಗಿರುತ್ತೆ ಇವತ್ತಿನ ಶಾಪಿಂಗ್ ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. Dmart ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೈಟ್ ಹತ್ರ ಕರ್ಕೊಂಡ್ಬಂದಿದ್ದಾರೆ ಫ್ರೆಂಡ್ಸ್. ಟೂ ಅವರ್ಸ್ ಆಯಿತು, ನನಗೂ ಕುತ್ಕೊಂಡು ಕುತ್ಕೊಂಡು ಸಾಕಾಯಿತು. ಹೋಲ್ಡಿಗೆಲ್ಲ ಫುಲ್ಲು ನೀರು ತುಂಬಿಸ್ತಾ ಇದ್ದಾರೆ. ನೀರು ತುಂಬಿಸ್ಕೊಂಡು ಆರಾಮಾಗಿ ಫೋನಲ್ಲಿ ಮಾತಾಡ್ಕೊಂಡಿದ್ದಾರೆ. ಎಷ್ಟೊತ್ತು ಅಂತ ಕುತ್ಕೊಳ್ಳಿ, ಅದ್ರಲ್ಲಿ ಬೇರೆ ಈ ಮೆಟ್ಲ ಮೇಲೆ ಕುತ್ಕೊಂಡಿದ್ದೀನಿ ಫೋನ್ ನೋಡಿಕೊಂಡು. ನನ್ನ ಹಿಂದಗಡೆ ಡ್ರೆಸ್ ಎಲ್ಲ ನೆಂದೋಗ್ಬಿಟ್ಟಿದೆ, ನನ್ಗೆ ಗೊತ್ತೇ ಆಗಿಲ್ಲ ನೀರು ಬಂದಿರೋದು. ಅಷ್ಟು ಫೋನಲ್ಲಿ ಮುಳುಗೋಗ್ಬಿಟ್ಟಿದ್ದೀನಿ. ಫಸ್ಟ್ ಈ ಫೋನ್ ನೋಡೋ ಅಭ್ಯಾಸನ ನಾನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಒಂದು ಸಲ ಫೋನ್ ಇಟ್ಕೊಂಡ್ರೆ ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ನಂಗೆ ಗೊತ್ತಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ. ನಿಮಗೂ ಯಾರಿಗಾದ್ರೂ ಈ ಥರ ಬ್ಯಾಡ್ ಹ್ಯಾಬಿಟ್ಸ್ ಇದೆಯಾ ನೋಡಿ. ನನ್ನ ಥರ ಬ್ಯಾಡ್ ಹ್ಯಾಬಿಟ್ಸ್ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ. ನಾನು ಕೂಡ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಅನೇ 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 four forty five four forty five ಆಯಿತು. ನಾನು ಅಲ್ಲಿ ಹೋಗಿನೇ ಶಾಪಿಂಗ್ ಮಾಡೋದು, ಮನೆಗೆ ಎಷ್ಟೊತ್ತಿಗೆ ಹೋಗೋದು, ಹೋಗಿ ಬಿರಿಯಾನಿ ಬೇರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬಿರಿಯಾನಿ ಬಿರಿಯಾನಿ ಯಾವಾಗ ಮಾಡೋದು? ಹಾಂ, ಬಿರಿಯಾನಿ ಯಾವಾಗ ಮಾಡೋದು? ಇರೋ ಬರೋ ಟೈಮೆಲ್ಲ ಇಲ್ಲೇ ಹೋಯ್ತಲ್ಲ. ಎಷ್ಟು Dmart ಹತ್ರ ಬಂದ್ವು, ಜನ ಎಷ್ಟು ಇದ್ದಾರೆ ಅಂದರೆ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈಗ ನೋಡಿ ಎಷ್ಟೊಂದಿದಾವೆ ಅಂತ.
ಹೊಡೆದಿದ್ದೀನಿ. ಇನ್ನೊಂಚೂರು ದೂರ ಹೋಗು. ಎಷ್ಟೊತ್ತು
ಗಾರ್ಲಿಕ್ ಮೈನಸ್
ನೋಡಿಲಿ. ಹಾ ಹ್ಞೂ
ಚಾಕ್ಲೇಟ್ ಮಾಡಕ್ಕಲ್ಲ.
ಇದನ್ನ ವಿಡಿಯೋ ನಾನು ಮಾಡೋದು
ಹಾ ಹಾ ಯಾವುದು ಬಾಸಕ್ ತಗೋಣ ಅದು. ಇಷ್ಟು ಜನ ತುಂಬ್ಕೊಂಡವ್ರೆ. ಏನದು? ಇಲ್ಲಿ ಬ್ಯಾಗ್ ಸೆಕ್ಷನ್ ಹತ್ರ ಬಂದಿದೀವಿ. ಅಲ್ಲಿ ಬ್ಯಾಗ್ ಚೆಕ್ ಮಾಡ್ತಾ ಇದ್ದಾರೆ.
இரு, நாங்க ஒன்னொன்னா காட்டுறோம்.
ಬಾಸುಗೆ ವೃದ್ಧಿಗೆ ಬ್ಯಾಗ್ ತಗೊಬೇಕು.
பாரு, இங்க ஒரு ஜிப் இருக்குது, இங்க ஒரு ஜிப் இருக்கு. ரெண்டு ஜிப் தான்.
ಆಲ್ಮೋಸ್ಟ್ ನಾವು ಬರೋ ಟೈಮಿಗೆಲ್ಲ ಬ್ಯಾಗ್ಸ್ ಖಾಲಿ.
போடு.
ಹ್ಮ್ ಚೆನ್ನಾಗಿದ್ಯಾ?
இது ஒண்ணு ஓகேவா?
ಹಾ,
இரு, நான் இன்னொன்னு காட்டுறேன்.
ಕಂಪೇರ್ ಟು ಇವಾಗ ನಾವು ತಗೊಂಡಿದೀವಲ್ಲ ಇದು ಇದು ವೃದ್ಧಿಗೆ ನಾವು ತಗೊಂಡಿದ್ವಲ್ಲ, ಅದು ಕಂಪೇರ್ ಮಾಡಿದ್ರೆ
நீ அப்படியே பாரு என்னன்னு தெரியுதான்ட்டு. பாரு, இப்படி இது இது இது
ಮೂರು ಬ್ಯಾಗ್
ಮೋರ್ ಕಂಫರ್ಟ್.
ಇದು ಬಂದು ಯೂನಿಕ್ ಕಲರ್, ಯೂನಿಕ್ ಕಲರ್
ಹಾ, ಇರ್ಲಿ ಬೇಡ ಹಾಗಾದ್ರೆ, ಅದೇನು ಖುಷಿ ಆಗತ್ತೆ ನಮ್ ಕ್ಯೂಟಿ.
ஆனா அது வேணாம். இரு
ಸ್ವಲ್ಪ ಚಿಕ್ಕದು,
இரு இரு, நம்ம நிறைய இருக்குது, இரு, டென்ஷன் ஆகாத.
ಚಿಕ್ಕದಾ?
ಸ್ವಲ್ಪ ಚಿಕ್ಕದು.
இங்க பாரு, அப்படியே ஃப்ரீ.
ಹ್ಞೂ ರೇಟ್ ಜಾಸ್ತಿ ಇದೆ, ರೇಟ್ ಜಾಸ್ತಿ ಇದೆ
ಹ್ಮ್ ಯಾವ್ದು ವೆಯ್ಟ್ ಇರೋದು?
ಎಲ್ಲ ರೇಟು.
ಹಾ,
ನಮ್ಮದು
ಸಾಕಾಗೋಗಿದೆ ಶಾಪಿಂಗು.
ಈಗ ಅವೆರಡು ಇದೆ ಕೈಯಲ್ಲಿ ಹಿಡ್ಕೊ.
ಹಾ, ಟ್ರಾಲೀಸ್ ಎಲ್ಲ ಒಂದು
एक बार चक्कर ले।
ಫ್ರೆಂಡ್ಸ್, ಎಲ್ಲ ಪ್ಯಾಕಿಂಗ್ ಮುಗೀತು. ಇಲ್ಲಿ ನೋಡಿ, ಎರಡು ಬ್ಯಾಗ್ ತುಂಬಿಸಿದೀವಿ. ನನ್ ನೋಡಿ, ಇಲ್ಲಿ ಎರಡು ಬ್ಯಾಗ್ ಎಲ್ಲ ತುಂಬಿಸಿದೀವಿ. ಹಾಗೆ ನನ್ ಈ ಕಡೆ ಒಂದ್ ಬ್ಯಾಗು, ಈ ಕಡೆ ಒಂದ್ ಬ್ಯಾಗು. ನಾಳೆ ಕೇಳ್ತೀನಿ. ಸೊ ಡಬಲ್ ಬ್ಯಾಗ್ ಹಾಕೊಂಡಿರೋದಕ್ಕೆ ನಮ್ಮ ಮನೆಯವ್ರು ಹೇಳ್ತಾರೆ ಡಬಲ್ ಡಿಗ್ರಿ ಮಾಡ್ತಾ ಇದೀಯ, ಅದಕ್ಕೆ ಡಬಲ್ ಬ್ಯಾಗ್ ಹಾಕೊಂಡಿದೀಯ ಅಂತ. ಸೊ ಈ ಕಡೆ ಒಂದ್ ಬ್ಯಾಗ್ ನಾನು ತಕೊಂಡಿದೀನಿ, ಈ ಕಡೆ ಒಂದ್ ಬ್ಯಾಗ್ ನಾನು ತಕೊಂಡಿದೀನಿ. ಇದಕ್ಕೂ ಎರಡಕ್ಕೂ ಫುಲ್ ಮಾಡಿದೀವಿ ಐಟಮ್ಸ್ಗಳನ್ನ. ಆಕ್ಚುಲಿ ನಾವು ತಂದಿರೋ ಬ್ಯಾಗ್ಗಳಿಗೆ ಸಾಲ್ತಾ ಇರ್ಲಿಲ್ಲ, ಈ ಬ್ಯಾಗ್ಗಳು ಸ್ವಲ್ಪ ಜಾಸ್ತಿ ಐಟಮ್ಸ್ಗಳನ್ನ ಹಿಡ್ದಿದೆ. ಬನ್ನಿ ಹೊರಡೋಣ. ಟೈಮ್ ಎಷ್ಟಂದ್ರೆ ಇವಾಗ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿ ನಾವು ಫೈವ್ ಮಿನಿಟ್ಸ್ ಇದೆ ಅಷ್ಟು. ಬಟ್ ತುಂಬಾ ರಶ್ಶು, ತುಂಬಾ ಜನ ಇದ್ರು. ಆ ಜನದ ಮಧ್ಯೆ ಬಿಲ್ ಮಾಡಿಸ್ಕೊಂಬರೋ ಅಷ್ಟೊತ್ತಿಗೆ ಸಾಕು ಸಾಕೋದು, ಹೊಟ್ಟೆ ಬೇರೆ ಫುಲ್ ಹಸಿವು ಆಗ್ತಾ ಇದೆ. ಇವತ್ತ ಮನಿ ಆಚೆ ಕೊಡಿಸ್ತಾರೆ. ಬನ್ನಿ ಫ್ರೆಂಡ್ಸ್, ಹೊರಡೋಣ ಮನೆಗೆ. ಏನದು ಬಟ್ಟೆ ಕಚ್ತಾ ಇರೋದು. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ಮನೆಗೆ ಬಂದು ಮನೆಗೆ ಬಂದು ಎಲ್ಲ ಬಿಲ್ ಎಲ್ಲ ಚೆಕ್ ಮಾಡ್ತಾ ಇದ್ರು. ಸೊ ಎಲ್ಲ ಐಟಮ್ ಎಲ್ಲ ಕರೆಕ್ಟಾಗಿದೆ ಅಂತ, ಯಾಕಂದ್ರೆ ತುಂಬಾ ಜನ ರಶ್ ಇದ್ದಿದ್ರಿಂದ ಸೊ ಅಲ್ಲಿ ಅಂದ್ರೆ ಐಟಮ್ಸ್ಗಳೆಲ್ಲ ತಗೋಬೇಕಾದ್ರೆ ಏನಾದ್ರು ಮಿಸ್ ಆಗಿದೆಯಾ ಅಂತ ಒಂದ್ಸಲ ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡು ಅಲ್ಲೇ ಚೆಕ್ ಮಾಡ್ಕೋಬೇಕಾಯ್ತು. ಅಲ್ಲೇ ತುಂಬಾ ಲೇಟ್ ಆಗಿದ್ದಕ್ಕೆ ಸೊ ಮನೆಗೆ ಬಂದ್ವು. ಇವತ್ತು ನಮ್ದು Grocery bill ನೋಡಿ ಎಷ್ಟಾಗಿದೆ ಅಂತ.
ಇಪ್ಪತ್ತು ಸಾವಿರ.
ಹ್ಮ್, ಇಪ್ಪತ್ತು ಸಾವಿರ ಅಲ್ಲ ಇದು ಜಸ್ಟ್. ಆಮೇಲೆ ಮತ್ತೆ ಇನ್ನೊಂದು ಬಿಲ್ಲು, ಎರಡು ಸೇರಿ ಟೆನ್ ತೌಸಂಡ್ ರುಪೀಸ್ ಬಿಲ್ ಆಗಿದೆ ಇಷ್ಟ ಐಟಮ್ಗೆ.
ಅರವತ್ತು ಲಕ್ಷ.
ಸೊ ಬ್ಯಾಗ್ಗಳು ಎಲ್ಲ ತಗೊಂಡ್ವಲ್ಲ, ಹಾಗಾಗಿ ಅಷ್ಟಾಗಿದೆ. ಅದಕ್ಕೆ ಅದಕ್ಕೆ ಈ ನಡುವೆ ಈಗ ಹೋಗ್ತಾ ಇಲ್ಲ Dmart ಗೆ ಜಾಸ್ತಿ, ಯಾಕೆಂದ್ರೆ ಪ್ರತಿ ಸಲ ಹೋದಾಗ್ಲೂ ಆಲ್ಮೋಸ್ಟ್ ಇದೇ ರೇಂಜಿಗೆ ಬಂದ್ಬಿಡುತ್ತೆ. ಅಲ್ಲಿ ಹೋದಾಗ ಎಲ್ಲ.
ಇಲ್ಲಿ ಬ್ಯಾಗು.
ಆ, ಇದು ವೃದ್ಧಿ ಬ್ಯಾಗ್.
ಇಲ್ಲಿ.
ವೃದ್ಧಿಗೆ ನಾಳೆ ಬರ್ತಡೇ ಫಸ್ಟ್ ಗಿಫ್ಟ್ ಅವರಪ್ಪ ಕೊಡ್ಸಿರೋದು ಬ್ಯಾಗ್. ವೃದ್ಧಿ, ಇದೇ ನಿನ್ ಬರ್ತಡೇ ಗಿಫ್ಟ್ ವೃದ್ಧಿ, ಸಾಕಲ್ವಾ?
ಸರಿ. ಆ, ಸಾಕು.
ಆ? ಸಾಕಷ್ಟೇ.
ಜಾಮೆಟ್ರಿ ತರ್ಸು, ಜಾಮೆಟ್ರಿ.
ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಜಾಮೆಟ್ರಿ ಬಾಕ್ಸು ಎಲ್ಲ ತಗೊಂಡ್ಬಂದಿದ್ದಾರೆ. ಎಲ್ಲ ಜೋಡಿಸಿ ಜೋಡಿಸಿ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ.
ಬಾಯ್.
ಇಲ್ಲಿ ನೋಡಿ, ಇಲ್ಲಿ ಇದು ವೃದ್ಧಿದು, ಇದು ನಾನೇ ಸೆಲೆಕ್ಟ್ ಮಾಡಿದೆ, ಚೆನ್ನಾಗಿದೆ ನೋಡೋದಕ್ಕೆ ಅಂತ.
ಅದ್ರೊಳಗಡೆ ತೋರ್ಸಮ್ಮ.
ಆಲ್ರೆಡಿ ಎಲ್ಲ ನೋಡಿ ಇಲ್ಲಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದಾಳೆ, ಕೊಟ್ಟಿದ ತಕ್ಷಣನೇ ಜೋಡಿಸಿ ಇಟ್ಕೊಂಡಿದ್ದಾಳೆ.
ಕೆಳಗಡೆ ಏನಿಟ್ಟವಳು ನೋಡು.
ಹೊಸದ್ರಲ್ಲಿ ಎಲ್ಲ ಹಿಂಗೆ ಜೋಡಿಸಿ ನೀಟಾಗಿ ಇಟ್ಕೊಂತಾರೆ, ಆಮೇಲೆ ಎಲ್ಲೆಲ್ಲಿ ಬಿಸಾಕ್ತಾರೋ ಗೊತ್ತಿಲ್ಲ. ಏನ್ರದ್ದು ಬಿಸಾಕ್ತೀಯಾ? ನೀಟಾಗಿ ಇಟ್ಕೊಬೇಕು, ಆಮೇಲೆ ಮತ್ತೆ ಪಾಪ ಕೊಡ್ಸಲ್ಲ. ಕ್ಯೂಟಿ ನಿನ್ ಬ್ಯಾಗ್ ಕೊಡು.
ಪಾಸ್ ಮಾಡು.
ಇದು ಕ್ಯೂಟಿ ಬ್ಯಾಗು. ಸೊ ಅವಳಿಗೆ ಸ್ವಲ್ಪ ಕಾಸ್ಟ್ ಇದ್ರು ಸ್ವಲ್ಪ ಗಟ್ಟಿ ಇರೋದನ್ನ ಇದು ಈ ಕಲರ್ ಕಾಂಬಿನೇಷನ್ ತಗೊಂಡ್ರು. ವೃದ್ಧಿಗೆ ಈ ಕಲರ್ ಸಿಕ್ತು, ಬಟ್ ಕ್ಯೂಟಿಗೆ ಇಷ್ಟ ಆಯ್ತು, ಈ ಬ್ಯಾಗ್ ಕಲರ್ ಇಷ್ಟ ಆಯ್ತು. ಇದು ಅವಳು ಜಾಸ್ತಿ ಎಲ್ಲ ಎತ್ಕೊಂಡು ಹೋಗ್ತಾಳಲ್ಲ ಬುಕ್ಕು, ಅದಕ್ಕೇನೆ ಈ ತರ ತಗೊಂಡ್ಲು. ಹಾಗೆ ಅವಳಿಗೆ ಜಾಮೆಟ್ರಿ ಬಾಕ್ಸ್ ಈ ತರ. ನಮ್ಮ ಬಾಸದ್ದು ಎಲ್ಲಿಟ್ರಿ, ಅವಳಿಗೂ ಒಂದು ಪುಟಾಣಿ ಜಾಮೆಟ್ರಿ ಬಾಕ್ಸ್ ತಂದಿದ್ದೀನಿ.
ಹಾ.
ನೋಡಿ, ಒಂದು ಚಿಕ್ಕ ತಗೊಬಂದಿದ್ದೀನಿ. ಅಲ್ಲಿ ತುಂಬಾ ಬಸ್ಸು ಕಾರು ಈ ತರದ್ದೆಲ್ಲ ಇತ್ತು. ಆಮೇಲೆ ನಾನೇನಾದ್ರು ಅದ್ರ ಸ್ಕೂಲಿಗೆ ಕಟ್ ಕಳ್ಸಿದ್ರೆ ಅದ್ರ ಜೊತೆನೆ ಆಟ ಆಡ್ಕೊಂಡಿರ್ತಾನೆ, ಅದಕ್ಕಾಗಿ ಚಿಕ್ಕದವರಪ್ಪ ಬೇಡ ಅದೆಲ್ಲ ಅಂತ ಹೇಳ್ಬಿಟ್ಟು ಈ ಚಿಕ್ಕ ತಗೊಂಡಿದ್ದೀನಿ. ಸೊ ಇವತ್ತೆಂತೂ ತುಂಬಾ ರಶ್ ಇತ್ತು Dmart ಅಲ್ಲಿ. ಮತ್ತೆ ನಾನು ಹಾಗೆ ಬಾಕ್ಸ್ ಗಳು ತಗೋಬೇಕಾಯ್ತು. ಬಾಕ್ಸ್ ಸೆಕ್ಷನ್ ಅಲ್ಲಿ ಒಂದ್ ಬಾಕ್ಸ್ ಇರ್ಲಿಲ್ಲ, ಬಾಕ್ಸ್ ಎಲ್ಲ ಫುಲ್ ಖಾಲಿ ಆಗಿದ್ವು. ಸೊ ಎಲ್ಲ ಐಟಮ್ಗಳು ಆಲ್ಮೋಸ್ಟ್ ಖಾಲಿ ಆಗಿತ್ತು. ಸ್ಕೂಲ್ ಇರೋದ್ರಿಂದ ಎಲ್ಲ ಐಟಮ್ಸ್ಗಳೆಲ್ಲ ಬೇಗ ಬೇಗ ಖಾಲಿ ಆಗಿದೆ. ಬೆಳಗ್ಗೆಯಿಂದ ಎಲ್ಲ ಜನ ಜಾಸ್ತಿ ಇರ್ತಾರೆ. ಸೊ ನಾವು ಬಂದಿದ್ದು ಲೇಟ್ ಆಯ್ತಲ್ಲ, ಅದಕ್ಕೇನೆ ಹೋಟೆಲಿಂದನೇ ಆರ್ಡ್ರ್ ಮಾಡಿದ್ವು ಝೊಮ್ಯಾಟೊದಿಂದ ಫುಡ್ಡು. ನಾನು ಕ್ಯೂಟಿಗೆ ಬೇರೆ ಇವತ್ತು ಚಿಕನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅವಳಿಗೆ ಪ್ರಾಮಿಸ್ ಮಾಡಿದ್ದೆ ಇವತ್ತು ಚಿಕನ್ ಮಾಡ್ಕೊಡ್ತೀನಿ ಅಂತ, ಹಾಗಾಗಿ ಮಾಡೋಕ್ಕಾಗಿರ್ಲಿಲ್ಲ. ಸೊ ಅದಕ್ಕೇನೆ ತಂದೂರಿ ಮತ್ತು ಫ್ರೈಡ್ ರೈಸ್ನ ಸೊ ಆರ್ಡ್ರ್ ಮಾಡ್ಕೊಂಡಿದ್ವು. ಹ್ಞೂ ಅಷ್ಟೇ ಫ್ರೆಂಡ್ಸ್, ಇದೆಲ್ಲ ತಿಂದು ಮಲ್ಕೊಳ್ಳೋ ಅಷ್ಟೊತ್ತೆ ಆಲ್ಮೋಸ್ಟ್ ಇವಾಗಲೇ ಲೆವೆನ್ ಓ ಕ್ಲಾಕ್ ಆಗಿದೆ. ಲೇಟಾಗಿ ಇವತ್ತು ಊಟ ಮಾಡ್ತಾ ಇದ್ದೀವಿ. ಸೊ ಇನ್ನೊಂದು ಗುಡ್ ನ್ಯೂಸ್, ಇವ್ರು ಯಾರು ಮಲ್ಕೊಂಡಿಲ್ಲ, ಎದ್ದಿದ್ದಾರೆ ನಾವು ಬರೋ ತನಕ. ಸೊ ಇವತ್ತು ತುಂಬ ಲೇಟ್ ಆಯಿತು. ಅಲ್ಲೇನೆ ಜನ ಅಂದರೆ ತುಂಬ ಜನ, ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ ಅಷ್ಟೊಂದು ಜನ. ಅದರಲ್ಲೂ ಟ್ರಾಲಿ ತಳ್ಕೊಂಡು ಹೋಗೋ ಅಷ್ಟೊತ್ತಿಗೆ ನನಗೆ ಅಂತೂ ಕಾಲೆಲ್ಲ ಫುಲ್ಲು ನೋವು ಬಂತು. ಅದೇ ನಾನು ಅದಕ್ಕೇನೆ ಸ್ವಲ್ಪ ಮಧ್ಯಾಹ್ನನೇ ಹೋಗೋಣ ಅಂತ ರೆಡಿಯಾಗಿ ಹೋಗಿದ್ದೆ. ನಾವು ಸೈಟ್ ಹತ್ರ ಹೋಗಿಲ್ಲ ಅಂದರೆ ಸ್ವಲ್ಪ ಬೇಗನೆ ಹೋಗಿ ಮುಗಿಸ್ಕೊಂಡ್ ಬರ್ತಾ ಇದ್ವಿ. ಸೈಟ್ ಹತ್ರ ಹೋಗಿ ಅಲ್ಲಿ ಹೋಗೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಈ Dmartಗೆ ವೀಕೆಂಡಲ್ಲಿ ಹೋಗೋದಕ್ಕಿಂತ ವೀಕ್ ಡೇಸಲ್ಲಿ ಹೋಗೋದೇ ಬೆಟರು. ಬಟ್ ಇದು ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಈ ಸಲ ತುಂಬ ಜಾಸ್ತಿನೇ ಜನ ಇದ್ದರು. ಆಲ್ಮೋಸ್ಟ್ ಎಲ್ಲ ಈ ಬುಕ್ ಸೆಕ್ಷನ್ ಮತ್ತು ಬ್ಯಾಗು, ಈ ಪೆನ್ ಪೆನ್ಸಿಲ್ ಈ ಥರ ಸೆಕ್ಷನಲ್ಲೇ ಎಲ್ಲ ಫುಲ್ಲು ಜನಗಳು ತುಂಬ ಹೋಗಿದ್ರು. ಸೊ ಅಲ್ಲಿ ಎಲ್ಲ ಟ್ರಾ ಟ್ರಾಲಿನ ತಳ್ಕೊಂಡು ಓಡಾಡೋದು ತುಂಬ ಕಷ್ಟ ಆಯಿತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಊಟ ಮಾಡಿ ಮಲ್ಕೊತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye. Happy birthday to you, happy birthday to you Vruddhi Bangara, happy birthday to you Vruddhi ಬಂಗಾರಕ್ಕೆ first gift chocolate.
Chocolate happy. Thank you ಹೇಳು ಪಪ್ಪಗೆ. ಹೇಳು ಪಪ್ಪ ಕರೆಕ್ಟಾಗಿ thank you.
ಸಾಕು ಪಾಪ.
ರುದ್ರಿಗೆ ಫಸ್ಟ್ ಚಾಕ್ಲೇಟ್, ನಮ್ಮ ಮಗಳು ಚಾಕ್ಲೇಟ್. ಅಯ್ಯೋ, ಎಲ್ಲ ಬಿದ್ದೋಯ್ತು. ಹ್ಮ್. ತಿಂತದ. ಹೇಗಿದೆ ರಜಾ? ಹ್ಮ್ ಚೆನ್ನಾಗಿದ್ಯಾ? ಹಾಂ, ಹ್ಯಾಪಿ ಬರ್ಡೇ. ಚುಟಿ. ಹ್ಞೂ, ಹ್ಯಾಪಿ.